Audio Jungle. Audio Jungle.
Hi, hello friends, ನಾನು ಕಾಮಾಕ್ಷಿ ಮತ್ತು ಪ್ರೇಮ್ ಫ್ರೆಂಡು. ನೋಡಿ, ಪ್ರೇಮಂಗೆ ಲೈಕ್ ಕೊಡಿ, ಅವಳು ಸ್ವಲ್ಪ ಮೇಲೆ ಎತ್ತಿ, ಕೆಳಗಡೆ ಕಟ್ ಮಾಡಿ.
ಮ್ಯಾಲೆ ಏನು ಎತ್ತುತ್ತಾರೆ? ಮೇಲೆ ಎತ್ತಿ ಅಂತೆ. ಆ ಕುಮಾರಣ್ಣಗ ಕೊಂಡಯ್ಯ ಹೇಳ್ದಂಗೆ ಹೇಳ್ತಾ ಇದೀಯ. ಮೇಲೆತ್ತಿ ಸ್ವಲ್ಪ, ನಮ್ಮ ಕುಮಾರಣ್ಣನ ಮೇಲೆತ್ತಿ ಅನ್ನೋ ಥರ.
ಹೊಟ್ಟೆ ಹೋಗಿದೆ. ಪ್ರೇಮ ಫ್ರೆಂಡ್, ಇನ್ನೊಂದು ಸ್ವಲ್ಪ ಚಾನಲ್ ಎಲ್ಲ ನೋಡಿ.
ದನ ಕಾಯಕ್ಕೆ ಬಂದಾಳೆ ಇವಳು.
ದನ ಮೇಯ್ಸಕ್ ಬಂದಿದ್ದೆ ನಾನು.
ಹಿಂದೆಗಡೆ ಬೆಳ್ಳಕ್ಕಿ ಇದೆ ನೋಡಿ.
ಹಿಂದ್ಗಡೆ ಎಲ್ಲ ಬೆಳ್ಳಕ್ಕಿದಾವೆ ನೋಡಿ, ಸೌದೆಗಳಿದಾವೆ ಮತ್ತೆ.
ಸೌದೆ ಏನು ಮಾಡಕ್ಕಮ್ಮ?
ಸೌದೆಗಳು ಏನ್ ಮಾಡಕ್ಕೆ ಅಂದ್ರೆ, ಏನಾದ್ರು ಫಂಕ್ಷನ್ ಮಾಡ್ತೀವಲ್ವಾ, ಆಗ ಅವನಿಗೆ
ಫಂಕ್ಷನ್ ಮಾಡ್ತಾಳಂತೆ, ಎಲ್ಲರೂ ಬನ್ನಿ. ಸೌದೆ ಹಾಕ್ಬಿಟ್ಟು, ಸೌದೆ ಹಾಕ್ಬಿಟ್ಟು ನಿಮಗೆಲ್ಲ ಫಂಕ್ಷನ್ನು. ಹಂಗೆ ನೋಡಿ, ಮೇಕೆ ಸಾಕಿದ್ದಾರೆ ಊಟಕ್ಕೆ. ಇದನ್ನೇ ಕಟ್ ಮಾಡಿ ಆ ಸೌದೆಯಲ್ಲಿ ಉರಿ ಹಾಕ್ಬಿಟ್ಟು ನಿಮಗೆಲ್ಲ ಊಟ ಹಾಕೋದು.
ನೀವು ಅಲ್ಲೆಲ್ಲ ಪ್ಯಾಕೆಟ್ ಮಾಡ್ಕೊಬತ್ತೀವಿ ಹೋಗಿ ಅಂತ. ಫಂಕ್ಷನ್ ಲೈಕ್ ಕೊಡಿ, ಸಪ್ರೇಟ್ ಮಾಡಿ. ನಿಮಗೆ ಮೇಕೆ ಕಡ್ದು ಊಟಕ್ಕೆ ಇಕ್ತೀನಿ. ಜಾಸ್ತಿ ಲೈಕ್ ಕೊಟ್ರಿ ನೋಡ್ರಿ. ನನ್ನ ಕೈಲಿ ಆಯ್ತು, ನನ್ನ ಸುಮ್ಮನೆ ಇದ್ಬಿಡಿ ಅತ್ಲಾಗಿ. ಓ, ನಿನ್ನ ಬಾಯಿ ಜಾಸ್ತಿ.
ಕಾಮಿ ಮಾತು ಕೇಳಿದ್ರೆ ನೆಗೆ ಬರಲ್ವಾ? ಸೌದೆ ಎಲ್ಲ ಗುಡ್ಡಾಕಿದ್ದೀವಿ. ಸೌದೆ ಎಲ್ಲ ಗುಡ್ಡಾಕಿದ್ದಾಳಂತೆ ಬಂದವರಿಗೆಲ್ಲ ಬೇಯ್ಸಾಕಕ್ಕೆ. ಬಂದವರಿಗೆಲ್ಲ ಏನು ಹೊಗೆ ಹಾಕಕ್ಕ?
ನೋಡು, ಆ ಸೌದೆ ನೋಡು ಮೋಸ್ಟ್ಲಿ.
ಯಾರಿಗೆ ಹೊಗೆ ಹಾಕ್ತೀರಾ ಮೇಡಮರೇ?
ಕೇಳ್ತಾವ್ರಿ ನಿಗೆ.
ಮೇಡಮರೇ, ಇಲ್ಲ.
ಇದಕ್ಕಾಗಿ ಸಾಯ್ತಿದ್ಯಾ? ಅಯ್ಯೋ, ಇಟ್ರವ ನೀವು. ಇವಳ ಮೆಂಟ್ಲು ಮಾಡ್ತಾಳೆ. ಹೋಗ್ತೀನಪ್ಪ, ನಮ್ಮ ಯಜಮಾನ್ರು ಕಾಯ್ತಾ ಇರ್ತಾರೆ, ಆಮೇಲೆ ಹೊಗೆ ಹಾಕ್ತಾರೆ. ಇನ್ನು ಪ್ರೇಮ ಯಜಮಾನ್ರು ಫಸ್ಟೇ ಹೇಳಿದ್ದಾರೆ, ಫೋನ್ ತಗೊಂಡು ಹೋಗ್ತೀವಿ, ಉದ್ದಕ್ಕೂ ವಿಡಿಯೋ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳ್ತಿದ್ದಾರೆ ಫ್ರೆಂಡ್. ಆಮೇಲೆ ಅವ್ರು ಬೈದು ಬಿಡ್ತಾರೆ, ಸುಮ್ಮನಿರಿ ಫ್ರೆಂಡ್ ಅತ್ಲಿ ಬರೋಣ, ಸೊಸೆ ಮಾಡೋ ಹೋಗೋಣ ಅತ್ಲಾಗಿ, ಡಿಲೀಟ್ ಮಾಡೋಗಿ.
ಹ್ಞೂ, ಮೇಕೆ ಕಟ್ ಮಾಡಿ ನಿಮಗೆಲ್ಲ ಸಾರು ಮಾಡಿ ಹಾಕ್ತಾಳೆ. ಬಂದ್ಬಿಡಿ ಎಲ್ಲರೂ ಕೂಡ. ಹಾಗೆ ನೋಡಿ, ಕಾಮಾಕ್ಷಿ ಕೂಡ ಈಗ ಮೇಕೆ ಕಟ್ ಮಾಡೋಕ್ಕೆ ರೆಡಿಯಾಗಿದ್ದಾಳೆ.
ಆಗಿದ್ದೀನಿ.
ಕಟ್ ಮಾಡಿ ನಿಮಗೆಲ್ಲ ಊಟ ಹಾಕಿ, ಹೊಗೆ ಹಾಕ್ಸಿ, ಮೇಲೆ ಕಳಿಸಿ ಎಲ್ಲರನ್ನೂ ಅಂತ ಹೇಳ್ತಾ ಇದ್ಲು.
ಊಟ ಹಾಕ್ಬಿಟ್ಟು
ಮೇಲೆ ಕಳಿಸಿ ನಮ್ಮ ಪ್ರೇಮನ ಅಂತ ಸ್ವಲ್ಪ. Bye, thank you, take care ಅನ್ನು.
Hello, bye bye, thank you.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಸಪ್ರೇಟ್ ಮಾಡಿ, ಒಂದು ಲೈಕ್ ಕೊಡಿ. ಮುಡೆ ಮಗನ ಮಾತು ಲೈಕ್ ಸಾಕು.
ಆಯ್ತಾಯ್ತು, ಎಲ್ಲರೂ ಲೈಕ್ ಮಾಡ್ರಣ್ಣ, ಮರಿಬೇಡಿ ಅನ್ನು. ಮರೆಯಬೇಡಿ, ಮರೆತು ನಿರಾಶರಾಗಬೇಡಿ.
ಶೇರ್ ಮಾಡಿ, ಸಪ್ರೇಟ್ ಮಾಡಿ. ಬಾಯ್, ಸಿ you. ಮಧ್ಯಾಹ್ನ ಭೇಟಿಯಾಗೋಣ.
ಹ್ಞೂ, ಮಧ್ಯಾಹ್ನ ಭೇಟಿ ಆಗ್ತಾಳೆ. ಊಟಕ್ಕೆ ಹೋಗುವಾಗ ಭೇಟಿ ಆಗ್ತಾಳೆ. Okay, bye bye.
ಬಾಯ್.
ಅನ್ವಿ.
ಯಾವಾಗ ಇನ್ನಿಲ್ವೋ?
ಹ್ಞೂ, ಎಲ್ಲಾರು ಕರ್ಕೊಬರ್ತಾರೆ. ಕಾಮಿನ ಫಸ್ಟ್ ಕರ್ಕೊಬನ್ನಿ.
ಬರುದು.
ಕಾಮಿ ಸುಂದ್ರಂಗಿನ ಕರ್ಕೊಬನ್ನಿ ಫಸ್ಟು.
ಬಾಯ್ ಬಾಯ್ ಬಾಯ್.
ಹೇಳಿ ಹೇಳಿ ನಮ್ಮ ಅಮ್ಮನ್ನ ಕಳ್ಸಿದ್ಲು ಮ್ಯಾಕೆ, ಸೌತಿ ಮಗಳೇ ಸೌತಿ ಮಗಳೇ ಅಂತ ಹೇಳಿ. ಅಲ್ಲ, ಸೌತಿ ಮಗಳೇ ಸೌತಿ ಮಗಳೇ ಅಂತ.
ಹಂಗೆ ಸೌತಿ ಮಗಳ ಅಮ್ಮ ಸತ್ತು ಹೋದಳ. ಹಾಂ.
ಹಾಂ.